ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಇವತ್ತು gurupoornima, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮನೇಲೂ ಒಂಚೂರು sapadabhaksha ಮಾಡಿ ದೇವ್ರ ಮುಂದೆ ಇಟ್ಬಿಟ್ಟು ಹೋಗೋದು ರೂಢಿ ಮಾಡ್ಕೊಂಡಿದ್ದೀನಿ. ಬನ್ನಿ, sapadabhaksha ಹೇಗೆ ಮಾಡೋದು ತೋರಿಸ್ತೀನಿ. gurupoornimaದ ಹಾರ್ದಿಕ ಶುಭಾಶಯಗಳು.
ಉಪೇಂದ್ರಾಯ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಶ್ರೀ.
ಯಾವುದೇ prasada ಮಾಡಬೇಕಾದ್ರೂ ಸ್ಟೌಗೊಂದು ಪೂಜೆ ಮಾಡಿ, ಸ್ಟೌನ ಮೊದಲೇ ಚೆನ್ನಾಗಿ ತೊಳೆದು ಎಲ್ಲ ಮಾಡಿ, ಯಾವುದು ಮುಸುರೆ ಇದು ತಗಲಿಸ್ದಂಗೆ ಪೂಜೆ ಮಾಡಿ ಶುರು ಮಾಡೋದು ಒಳ್ಳೆಯದಂತೂ ನಿಮಗೆಲ್ರಿಗೂ ಗೊತ್ತೇ ಇದೆ ಸ್ನೇಹಿತರೆ. ಬನ್ನಿ, ಒಂದು ಪ್ಯಾನ್ ಇಡೋಣ. ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಬಟ್ಲಷ್ಟು, ಸುಮಾರು ಒಂದು ಇನ್ನೂರು ಗ್ರಾಮಷ್ಟು ರವೆ, ಸಣ್ಣ ರವೆ, ಚಿರೋಟಿ ರವೆ ತೊಗೊಂಡಿದ್ದೀನಿ. ನೋಡಿ, ಪೂಜೆ ಆಯಿತು ಸ್ಟೌಗೆ. ಈಗ ಒಂದು ಬಟ್ಲಷ್ಟು ರವೆ ಹಾಕ್ಕೋತಾ ಇದ್ದೀನಿ. ರವೆಗೆ ಚೆನ್ನಾಗಿ ಒಂದು ಮೂರು ಸ್ಪೂನ್ ತುಪ್ಪದ, ಒಳ್ಳೆ ನಂದಿನಿ ತುಪ್ಪ ಉಪಯೋಗಿಸಿದ್ದೀನಿ. ರವೆನ ಗಮ್ಮಂತ ಹುರಿಬೇಕು, ಸೀಸಬಾರ್ದು. ನಿಧಾನ ಸಣ್ಣ ಉರಿನಲ್ಲಿ ಚೆನ್ನಾಗಿ ಘಮ ಘಮ ಅನ್ಬೇಕು ರವೆ, ಅಲ್ಲಿವರೆಗೂ ಹುರಿಬೇಕು. ಹುರಿಯೋಣ ಹೀಗೆ ನಿಧಾನಕ್ಕೆ. gurupoornima ಒಂಚೂರು sapadabhaksha ಮಾಡಿ ದೇವ್ರ ಮುಂದೆ ಇಟ್ಟರೆ ಅದರಲ್ಲಿರೋ ತೃಪ್ತಿ ಇನ್ಯಾವುದ್ರಲ್ಲಿದೆ ಹೇಳಿ. ನಾನು ಸಾಮಾನ್ಯ hunnimeli ಒಂದು ಸ್ವಲ್ಪನಾರು sapadabhaksha ಮಾಡಿ ದೇವ್ರ ಮುಂದೆ ಇಡ್ತೀನಿ. ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಅದು ರೂಢಿ. ನೋಡಿ, ರವೆ ಹುರಿಯೋದು ತೋರಿಸ್ತಾ ಇದ್ದೀನಿ. ಸಣ್ಣ ಊರಿನಲ್ಲಿ ರವೆ ಹುರಿತಾ ಇದ್ದೀನಿ. ಈಗ ಒಂದು ಪಚ್ಚ ಬಾಳೆಹಣ್ಣು ಅಥವಾ ರೋಬೋಸ್ಟಾ ಅಂತ ಸಿಗುತ್ತೆ. ಚೆನ್ನಾಗಿ ಕಳ್ತಿರೋ ಬಾಳೆಹಣ್ಣು ಸಿಕ್ಕರೆ ತೊಗೊಳ್ಳಿ. ಇವತ್ತು ಮನೆಯಲ್ಲಿ ಇದೇ ಇದ್ದಿದ್ದು, ತರಿಸಿದ್ದು ತಂದಾಗ್ಲೂ ಹೀಗೆ ಇತ್ತು, ತುಂಬ ಹಣ್ಣಾಗಿರೋದು ಸಿಕ್ಕಲಿಲ್ಲ. ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಈ ರವೆ ಹುರಿದಾಗಿರೋದನ್ನ ಅದನ್ನು ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಇದನ್ನು ಪಕ್ಕಕ್ಕೆ ಎತ್ತಿಡೋಣ. ಬಾಳೆಹಣ್ಣು ಕಟ್ ಮಾಡ್ಕೊಂಡ್ವಲ್ಲ, ಅದನ್ನು ಚೆನ್ನಾಗಿ ಕೈಯಲ್ಲೇ ಮ್ಯಾಶ್ ಮಾಡೋಣ. ಮ್ಯಾಶರಲ್ಲಿ ಮ್ಯಾಶ್ ಆಗಲ್ಲ, ಕೈಯಲ್ಲೇ ಮಾಡಬೇಕು. ಕೈಯಲ್ಲಿ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಮಾಡಿ ಸ್ನೇಹಿತರೆ. ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಲು ಬೆರೆಸ್ಕೊಳ್ಳೋಣ. ಸೂಪರಾಗುತ್ತೆ ಮಾಡಿ. ರವೆ ಎಷ್ಟು ಹುರಿತೀವೋ ಅಷ್ಟು ಚೆನ್ನಾಗಿ sapadabhaksha ಬರುತ್ತೆ.
ಈಗ ಇದಕ್ಕೆ ಅರ್ಧ ಬಟ್ಲು ಹಾಲು ಬೆರೆಸ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಪಕ್ಕಕ್ಕಿಡೋಣ. ಹಾಲು ಬೆರೆಸೋಣ, ಕ್ಲೀನಾಗಿ ಮಿಕ್ಸ್ ಮಾಡೋಣ ಹಾಲಿನ ಜೊತೆ. ಇದನ್ನು ಪಕ್ಕಕ್ಕಿಡೋಣ. ರವೆ ಹುರಿದಿದ್ವಲ್ಲ, ಅದೇ ಪ್ಯಾನ್ ಅಥವಾ ಅದೇ ಬಾಣಲೆಗೆ ಐದಾರು ಸ್ಪೂನು ಐದಾರು ಸ್ಪೂನ್ ಹಾಕಿದೆ, ಯಾಕೋ ತೃಪ್ತಿ ಆಗಲಿಲ್ಲ, ಅದಕ್ಕೆ ಇನ್ನೂ ಒಂದು ನಾಲ್ಕು ಸ್ಪೂನ್ ಎಕ್ಸ್ಟ್ರಾ ಹಾಕಿದೆ. ಒಳ್ಳೆ ನಂದಿನಿ ತುಪ್ಪ ಬಿಸಿ ಬಿಸಿ ಇದ್ದಿದ್ದರಿಂದ ಕರಗಿದೆ. ಗೋಡಂಬಿ ಹಾಕೋಣ, ದ್ರಾಕ್ಷಿ ಹಾಕೋಣ. ಒಳ್ಳೆ ಹೊಂಬಣ್ಣ ಬರೋವರೆಗೂ ಹುರಿಯೋಣ, ಸೀಸೋದು ಬೇಡ ಯಾವುದನ್ನು. ದ್ರಾಕ್ಷಿ ಹಾಕೋ ತೋರಿಸ್ತಾ ಇದ್ದೀನಿ. ಹಾಗೆ ಈಗ ಹಾಲಲ್ಲಿ ಬಾಳೆಹಣ್ಣು ಕಿವುಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಆ ಪಾತ್ರೆಗೂ ಒಂಚೂರು ನೀರು ಹಾಕಿ ಬಗ್ಗಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕುದೀಲಿ, ತುಪ್ಪ ತೇಲ್ತಾ ಇರಲಿ. ಹಾಗೆ ಒಳ್ಳೆ ಕೇಸರಿ ದಳ ಹಾಕೋಣ. ಕುದಿ ಬರಲಿ, ಚೆನ್ನಾಗಿ ಒಂದು ಕುದಿ ಬಂದರೆ ನೋಡಿ ಬಂತು, ಕುದೀತಾ ಇದೆ ಸಣ್ಣಕ್ಕೆ. ಎಲ್ಲ ಸಿಮ್ಮಲ್ಲೇ ಮಾಡ್ತಾಯಿದ್ದೀನಿ, ಲೋ ಫ್ಲೇಮಲ್ಲಿ. ಈಗ ಹುರಿದಿರೋ ರವೆ ಹಾಕಿ ಒಂಚೂರು ಗಂಟಾಗಲ್ಲ, ಯಾಕೆಂದರೆ ತುಪ್ಪದಲ್ಲೇ ಹುರಿದು ಬಿಟ್ಟಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ಟೌದು ಫ್ಲೇಮು ಲೋನಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಹೈ ಮಾಡೋಕ್ಕೆ ಹೋಗಬೇಡಿ. ನೋಡಿ ಹೀಗೆಲ್ಲ ಮಿಕ್ಸ್ ಮಾಡಿದ್ರೆ ಒಂಚೂರು ಗಂಟಿರಲ್ಲ, ಯಾಕೆಂದರೆ ರವೆನ ಚೆನ್ನಾಗಿ ಜಿಡ್ಡಲ್ಲಿ ಚೆನ್ನಾಗಿ ಹುರ್ಕೊಂಡಿರೋದ್ರಿಂದ. ಈಗ ಇದಕ್ಕೆ ಎಷ್ಟು ರವೆ ತೊಗೊಂಡಿದ್ನೋ ಅದಕ್ಕಿಂತ ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಪರ್ಫೆಕ್ಟ್ ಅಳತೆ, ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದಾಗ ಒಂಚೂರು ನೀರಾಗುತ್ತೆ, ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ಗಟ್ಟಿಯಾಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಒಂಚೂರು ನೀರು ಬಿಟ್ಕೊಳ್ಳುತ್ತೆ ರವೆ, ತೊಂದರೆ ಇಲ್ಲ. ಬೇಗ ಮಾಡಿಬಿಡ್ಬೋದು, ತುಂಬ ಬೇಗನೆ ಆಗುತ್ತೆ, ತುಂಬ ಟೈಮ್ ಏನು ತೊಗೊಳ್ಳಲ್ಲ ಇದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡೋಣ. ಈಗ ಏಲಕ್ಕಿ ಪುಡಿ, ನಾನು ಸಕ್ಕರೆ ಏಲಕ್ಕಿ ಎಲ್ಲ ಮಿಕ್ಸಿಲಿ ಹಾಕಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನೀವು ಹೀಗೆ ರೆಡಿ ಮಾಡಿ ಇಟ್ಕೊಂಬಿಟ್ಟಿರಿ, ಈಸಿ ಆಗುತ್ತೆ. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಬೇಗ ಬೇಗ ಆಗೋಗುತ್ತೆ, ಕೆಲಸ ಬೇಗ ಆಗುತ್ತೆ. ನೋಡಿ ಏಲಕ್ಕಿ ಪುಡಿ ಹಾಕಿದ್ದೀನಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೂ ಒಂದು ಮೂರ್ನಾಲ್ಕು ಸ್ಪೂನು ಒಳ್ಳೆ ತುಪ್ಪ ಹಾಕೋಣ.
ಜಿಡ್ಡು ಜಿಡ್ಡು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಾಗುತ್ತೆ ಪ್ರಸಾದ. ಘಮ ಘಮ ಅಂತ ಇದೆ. ಬಾಳೆಹಣ್ಣು, ಏಲಕ್ಕಿ, ಕೇಸರಿ, ಹಾಲು. ಒಂದೇ ಒಂದು ಐಟಮ್ ಮರ್ತುಬಿಟ್ಟೆ ಇವತ್ತು, ಏನು ಅಂದರೆ ಜೇನುತುಪ್ಪ. ಅದನ್ನು ಕೊನೆಯಲ್ಲಿ ಬೆರೆಸ್ದೆ. ನೀವು ಈ ಹಂತದಲ್ಲೇ ಒಂದು ಎರಡು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ ಸ್ನೇಹಿತರೆ. ಬಾಯಲ್ಲಿ ಹೇಳ್ಬಿಡ್ತಾ ಇದ್ದೀನಿ. ಹನಿ ಹನಿ ಒಂದು ಎರಡು ಸ್ಪೂನಷ್ಟು ಸೇರಿಸ್ಕೊಂಬಿಡಿ. ಅದ್ರ ರುಚಿನೇ ರುಚಿ. ನನಗೆಲ್ಲ ಆದಮೇಲೆ ಜ್ಞಾಪಕ ಬಂತು, ಅದರಿಂದ ಕೊನೆಯಲ್ಲಿ ಬೆರೆಸಿ ತೆಕ್ಕೊಂಡೆ. ಸೊ ಅದು ಕ್ಲಿಪ್ಪಿಂಗ್ ತೊಗೊಳೋದು ಮರ್ತೋಯ್ತು. ದಯವಿಟ್ಟು ಒಂದೆರಡು ಸ್ಪೂನು ಜೇನುತುಪ್ಪ ಸೇರಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರೋ, ತುಂಬಾ ಘಮ ಘಮ ಅಂತಿರೋ ಸತ್ಯನಾರಾಯಣನಿಗೆ ಪ್ರಿಯವಾದ sapadabhaksha ರೆಡಿನೇ ಆಗೋಯ್ತು. ತುಂಬ ಬೇಗ ಆಗುತ್ತೆ. ಎಲ್ಲನೂ ಮಡಿನಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು, ದೇವ್ರ ಪ್ರಸಾದ. ಆದ್ದರಿಂದ ಸ್ನಾನ ಮಾಡ್ಕೊಂಡು ಮಾಡಿ, ಯಾವುದೇ ಕಾರಣಕ್ಕೂ ಸ್ನಾನ ಮಾಡದೆ ಯಾವ ಪ್ರಸಾದನೂ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಒಳ್ಳೆ ಮರಳು ಮರಳಾಗಿ ಒಳ್ಳೆ ಒಂಥರ ನೋಡೋಕ್ಕೆ ಆ ಟೆಕ್ಸ್ಚರ್ ಅಷ್ಟು ಚೆನ್ನಾಗಾಗುತ್ತೆ ಈ ಮೆಥಡಲ್ಲಿ ಮಾಡಿದ್ರೆ. ನೀವು ಮಾಡಿ, ಸತ್ಯನಾರಾಯಣ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ನೋಡಿ, ಇನ್ನೊಂದು ಸ್ವಲ್ಪ ಕೇಸರಿ ದಳ ಹಾಕ್ತಾಯಿದ್ದೀನಿ ಒಂದು ಬಟ್ಲಲ್ಲಿ, ದೇವ್ರ ಮುಂದಿಡೋಕ್ಕೋಸ್ಕರ ಮಾಡಿದ್ದು. ಹಾಗೆ ತುಳಸಿ ಹಾಕೋದನ್ನು ತೋರಿಸ್ತೀನಿ. ತುಳಸಿ ಇಲ್ಲದೆ ಪ್ರಸಾದ, ತುಳಸಿ ಹಾಕಲೇಬೇಕು ಪ್ರಸಾದಕ್ಕೆ. ಅದರಲ್ಲೂ ಸತ್ಯನಾರಾಯಣನ ಪ್ರಸಾದಕ್ಕೆ ಒಂದು ದಳ ತುಳಸಿ ಇಟ್ಟೇನೆ ನೈವೇದ್ಯ ಮಾಡೋದು. ಕೊನೆಗೆ ಡಬ್ಬಿಗೆ ಹಾಕಿದ್ಮೇಲೆ ತುಳಸಿ ಹಾಕ್ತಾಯಿದ್ದೀನಿ
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ.
ನೋಡಿ.
ಸತ್ಯನಾರಾಯಣನ ಮುಂದೆ ಇಟ್ಬಿಟ್ಟ ಮೇಲಂತೂ ಇದಕ್ಕೆ ಇನ್ನೂ ಡಬಲ್ ರುಚಿ ಬಂದ್ಬಿಡುತ್ತೆ ಪ್ರಸಾದ. ಯಾವುದೇ ಪ್ರಸಾದ ಮಾಡಿ ಮನೆಯಲ್ಲಿ, ಒಂದು ಗಳಿಗೆ ಏನೇ ಒಂಚೂರು ಸಿಹಿ ಮಾಡಿ ಮನೆಯಲ್ಲಿ, ಅದನ್ನು ಒಂದು ಗಳಿಗೆ ದೇವ್ರ ಮುಂದೆ ಇಟ್ಬಿಟ್ಟು ಆಮೇಲೆ ಪ್ರಸಾದ ಸ್ವೀಕರಿಸಿದ್ರೆ ಅದರಲ್ಲಿರೋ ತೃಪ್ತಿ, ಅದರಲ್ಲಿ ಕೊಡೋ ಅಂಥ ಸುಖ, ಆನಂದ ಇನ್ಯಾವುದ್ರಲ್ಲೂ ಸಿಕ್ಕೋ ಸಿಕ್ಕೋದಿಲ್ಲ. ಎಲ್ರಿಗೂ gurupoornimaಯ ಶುಭಾಶಯಗಳು.
ಒಂದು ತುಳಸಿ ದಳ.